ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು ಬೆಳಗಾವಿಯ ಬಹುದಿನಿಗಳ ನಿರೀಕ್ಷೆ ಆಗಿರುವಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ ಈ ಕಾರ್ಯಕ್ರಮದ ಉದ್ಘಾಟಿಸಿದರು ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ವೈದ್ಯಕೀಯ ಶಿಕ್ಷಣ ಸಚಿವರು ಆತ್ಮೀಯರಾದ ಶ್ರೀ ಶರಣ ಪ್ರಕಾಶ್ ಪಾಟೀಲ್ ಅವರೇ ಹಿರಿಯರು ಸಾರಿಗೆ ಸಚಿವರಾದ ಸನ್ಮಾಣ ಶ್ರೀ ರೆಡ್ಡಿ ಅವರೇ ಕಾರ್ಯಕ್ರಮದ ಅಧ್ಯಕ್ಷರು ಆತ್ಮೀಯರ ಶಾಸಕರಾದ ರಾಜು ಅವರೇ ಶಾಸಕರಾದ ಸನ್ಮಾಣ ಶ್ರೀ ರಾಜು ಕಾಗೆ ಅವರೇ ಮಹಾಂತೇಶ್ ಅವರೇ ಎಂ ಎಲ್ ಸಿಗಳಾದ ಚಂದ್ರಾಜ್ ಅವರೇ ಎಂ ನಾಗರಾಜ್ ಅವರೇ ಮಹೇಂದ್ರ ತಮ್ಮಣ್ಣವರವ್ರೆ ಬಾಬಾ ಸಾಹಬ್ ಪಾಟೀಲ್ ಅವರೇ ಬುಡ ಅಧ್ಯಕ್ಷರಾದ ಸಿಂಗ್ಳೆ ಅವರೇ ಗ್ಯಾರಂಟಿ ಜಿಲ್ಲಾ ಅಧ್ಯಕ್ಷರಾದ ವಿನಯ್ ನಾವಲ್ಗಟ್ಟಿ ಅವರೇ ವೇದಿಕೆ ಮೀರುವಂಥ ಎಲ್ಲ ಗಣ್ಯ ಮಾಡೋರು ಈ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಅಶೋಕ್ ಶೆಟ್ಟಿ ಅವರೇ ಅವರೆಲ್ಲ ಸಹೋದ್ಯೋಗಿಗಳೇ ಈ ಕಾರ್ಯಕ್ರಮ ಆಗುವಂಥ ಎಲ್ಲ ವಿದ್ಯಾರ್ಥಿಗಳೇ ಎಲ್ಲ ಬೆಳಗಾವಿ ನಗರ ತಾಲೂಕಿನ ಎಲ್ಲ ಆತ್ಮೀಯ ಬಂಧುಗಳೇ ಮಾಧ್ಯಮದ ಮಿತ್ರರೇ ಬಹುದಿನಗಳ ಕನಸು ಇವತ್ತು ಬೆಳಗಾವಿ ಜಿಲ್ಲೆಯ ಜನರಿಗೆ ಇದೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ದಿನ ಅಂತ ನಾವು ಭಾವಿಸ್ತಾ ಇದ್ದೇನೆ ಹಿಂದೆ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಮಂಜೂರಾಗಿರುವಂಥ ಈ ಆಸ್ಪತ್ರೆ ಸುಮಾರು ಏಳೆಂಟು ವರ್ಷಗಳ ನಂತರ ಮತ್ತೆ ಸಿದ್ದರಾಮಯ್ಯವರ ಅವಧಿಯಲ್ಲಿ ಅದು ಉದ್ಘಾಟನೆ ಆಗ್ತಾ ಬಹುಶಃ ನಮಗೆಲ್ಲ ಹೆಮ್ಮೆಯ ವಿಚಾರ ಅಂತ ಹೇಳಕ್ಕೆ ನಾನು ಭಾಳ ಸಂತೋಷ ಆಗ್ತಾ ಇದೆ ಆತ್ಮೀಯರಾದ ಸನ್ಮಾನ್ಯ ಉನ್ನತ ಶಿಕ್ಷಣ ಡಾಕ್ಟರ್ ಸುಧಾಕರ್ ಅವರು ಬಂದರೆ ಅವ್ರಿಗೂ ಕೂಡ ತಮ್ಮ ಪರವಾಗಿ ಸ್ವಾಗತವನ್ನು ಬಯಸ್ತಾನೆ ಅಶೋಕ್ ಮಟ್ಟನವರು ಕೂಡ ಬಂದರೆ ಅವರು ಕೂಡ ಸ್ವಾಗತವನ್ನು ಕೋರುತ್ತಾ ಈ ಆಸ್ಪತ್ರೆಯಿಂದ ದಿನಗಳಿಂದ ಅತ್ಯಂತ ಬಡವರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಹಿಂದೆನೇ ಅದಕ್ಕೆ ಒಂದು ಯೋಜನೆ ರೂಪಿಸಿ ಇಂಥ ಒಂದು ಆಸ್ಪತ್ರೆ ಬೆಳಗಾವಿಯಲ್ಲಿ ಆಗಬೇಕು ಈ ಜಿಲ್ಲೆ ಎಲ್ಲ ಬಡವರಿಗೆ ಈ ಒಂದು ಈ ಥರ ಸೌಲಭ್ಯಗಳು ಸಿಗಬೇಕನ್ನೋ ಕಾರಣಕ್ಕಾಗಿ ನಮ್ಮ ಸರ್ಕಾರ ಇದನ್ನು ಜಾರಿ ಮಾಡುವಂಥ ಪ್ರಯತ್ನ ಮಾಡಿತು ಇತರ ಮುಂದುವರೆದ ಭಾಗವಾಗಿ ಕ್ಯಾನ್ಸರ್ ಆಸ್ಪತ್ರೆಯನ್ನು ಕೂಡ ನಾವು ಇದೇ ಕ್ಯಾಂಪಸ್ನಲ್ಲಿ ಮಾಡ್ತಾರ್ದು ಈ ಜಿಲ್ಲೆಗೆ ಇನ್ನೊಂದು ನಮ್ಮ ಸರ್ಕಾರ ಕೊಡುವಂಥ ಕೊಡುಗೆ ಬಹುದಿನಗಳ ಕ್ಯಾನ್ಸರ್ನ ಅವಶ್ಯಕತೆ ನಮ್ಮ ಜಿಲ್ಲೆಗೆ ಇತ್ತು ಅದನ್ನು ಇದೇ ಕ್ಯಾಂಪಸ್ನಲ್ಲಿ ಸನ್ಮಾನ್ಯ ಶರಣ ಪ್ರಕಾಶ್ ಪಾಟೀಲ್ ಅವರ ಮುತುವರ್ಜಿ ವಹಿಸಿ ಅದನ್ನು ಕೂಡ ಬೇಗ ಉದ್ಘಾಟನೆ ಅಥವಾ ಭೂಮಿ ಪೂಜೆ ಮಾಡುವಂಥ ಕಾರ್ಯಕ್ರಮ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಏನು ಬಸ್ ಸ್ಟ್ಯಾಂಡ್ ಇವತ್ತು ಉದ್ಘಾಟನೆಗೊಂಡಿದೆ ಇದು ಕೂಡ ಹಿಂದೆ ನಮ್ಮ ಸರ್ಕಾರದಲ್ಲಿ ಪ್ರಾರಂಭ ಆಗಿರುತ್ತ ಯೋಜನೆ ಇದು ಐವತ್ತೈವತ್ತರ ಅಡಿಯಲ್ಲಿ ಐದುನೂರು ಕೋಟಿ ಕೇಂದ್ರ ಸರ್ಕಾರ ಐದುನೂರು ಕೋಟಿ ರಾಜ್ಯ ಸರ್ಕಾರದ ಅನುದಾನದಲ್ಲಿ ಇವತ್ತು ಒಳ್ಳೆಯ ಒಂದು ಬಸ್ ಸ್ಟ್ಯಾಂಡ್ ಕೂಡ ಮಾದರಿಯಲ್ಲಿ ನಿರ್ಮಿಸು ನಮ್ಮ ಜಿಲ್ಲೆಗೆ ಹೆಮ್ಮೆ ಅದು ಕೂಡ ಇವತ್ತು ಹೇಳಬೇಕಾಗಿದೆ ಜೊತೆಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹೊಸ ಕಟ್ಟಡ ಜೊತೆಗೆ ನಮ್ಮ ಇಲಾಖೆಯಿಂದ ಹತ್ತು ಕೋಟಿ ರೂಪಾಯಿ ರಸ್ತೆ ಕೂಡ ಇವತ್ತ ಭೂಮಿ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ ಇದರ ಜೊತೆಗೆ ಮುಂದಿನಗಳಲ್ಲಿ ಬೆಳಗಾವಿಗೆ ಏನು ವಾಹನ ಜನದಟ್ಟಿ ಕಡಿಮೆ ಮಾಡಲಿಕ್ಕೆ ಫ್ಲೈಓವರ್ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಹಿಂದೆ ಅದನ್ನು ಬಜೆಟಲ್ಲಿ ನಾವು ಕೇಳಿದ್ದೀವಿ ಆದರೆ ಈ ಸಾರಿ ಮುಖ್ಯಮಂತ್ರಿಗಳು ಸುಮಾರು ಎರಡು ನೂರು ರೂಪಾಯಿ ಕೋಟಿದಲ್ಲಿ ಎರಡು ನೂರು ಕೋಟಿಗಳಲ್ಲಿ ಈ ಫ್ಲೈಓವರ್ ಮಾಡುವಂಥ ಪ್ರಯತ್ನ ಬೆಳಗಾವಿಯಲ್ಲಿ ಇದೆ ಅದೇ ರೀತಿ ಆರೋಬಿ ರೈಲ್ವೆ ಓವರ್ ಬ್ರಿಡ್ಜನ್ನು ಕೂಡ ಹುದಲೆಯಲ್ಲಿ ಸುಮಾರು ಮೂವತ್ತೈದು ಕೋಟಿ ರೂಪಾಯಲ್ಲಿ ಕೂಡ ನಾವು ನಿರ್ಮಾಣವನ್ನು ಮಾಡ್ತಾ ಇದೀವಿ ಹೊಸ ಸ್ಟೇಡಿಯಮನ್ನು ಕೂಡ ಬೆಳಗಾವಿಗೆ ಭಾಳ ಅಗತ್ಯ ಇದೆ ಈಗಾಗಲೇ ಹತ್ತು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇವೆ ಈ ಸಾರಿ ಕೂಡ ಹತ್ತು ಕೋಟಿ ಕೊಡ್ತಾ ಇದ್ದೀವಿ ಮುಂದಿನ ಸಾರಿ ಹತ್ತು ಕೋಟಿ ಕೊಟ್ಟು ಒಳ್ಳೆಯ ಕ್ರೀಡಾಂಗಣ ಕೂಡ ಬೆಳಗಾವಿ ನಗರದಲ್ಲಿ ನಿರ್ಮಿಸುವಂಥ ಕೆಲಸ ಈಗಾಗಲೇ ಆಗಿದೆ ಜೊತೆಗೆ ಹೊಸ ಡಿ ಸಿ ಆಪ್ಷನ್ ಕೂಡ ಐವತ್ತೈದು ಕೋಟಿ ರೂಪಾಯಿಯಲ್ಲಿ ಕೂಡ ಹೊಸ ಡಿ ಸಿ ಆಪ್ಷನ್ ಕೂಡ ನಾವು ಹಂತ ಕಟ್ತಾ ಇದ್ದೇವೆ ಜೊತೆಗೆ ಸರ್ದಾರೈ ಸ್ಕೂಲ್ ನಿಮ್ಮ ಎದುರುಗಡೆ ಬಹು ದಿನಗಳ ಭಾಳ ಹಳೆಯ ಶ ಕಾಲೇಜ್ ಇದರ ಕಟ್ಟಡಕ್ಕೆ ರಾಜೇಶ್ ಅವರು ಸುಮಾರು ಐದು ಕೋಟಿ ರೂಪಾಯಿ ಹಣ ಕೇಳಿದ ತಕ್ಷಣ ಅದಕ್ಕೆ ಹೊಸ ಕಟ್ಟಡಕ್ಕೆ ಸರ್ದಾರಾಯ ಕಾಲೇಜಿಗೆ ಹಣವನ್ನು ಕೂಡ ನಾವು ನೀಡ್ತಾ ಇದ್ದೀವಿ ಒಟ್ಟಾರೆ ನಮ್ಮ ಸರ್ಕಾರ ಇಂದು ಹದಿಮೂರಲ್ಲಿ ಇರ್ಬೋದು ಇಪ್ಪತ್ತ್ಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಜನಪರ ಕೆಲಸ ಮಾಡ್ತಿದ್ದು ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಇನ್ನು ಅನೇಕ ನೀರಾವರಿ ಯೋಜನೆ ನಮ್ಮ ಜಿಲ್ಲೆಯಲ್ಲಿ ಹದಿಮೂರಲ್ಲಿ ಏನೋ ಕೆಲಸ ಪ್ರಾರಂಭ ಆಗಿದೆ ಅದು ಮುಂದಿನ ತಿಂಗಳಲ್ಲಿ ಕೂಡ ರಾಯಬಾಗಿರ್ಬೋದು ಇತರ ತಾಲೂಕುಗಳಲ್ಲಿ ಅವರು ಬಂದು ಅದನ್ನು ಉದ್ಘಾಟನೆ ಮಾಡೋ ಮೂಲಕ ರೈತರು ಕೂಡ ನಾವು ಕೆರೆಯ ಮೂಲಕ ನೀರು ಕೊಡುವಂಥ ಒಂದು ಪ್ರಯತ್ನ ಕೂಡ ಈ ಜಿಲ್ಲೆಯಲ್ಲಿ ಆಗ್ತಿದ್ದನ್ನು ಹೇಳಲಿಕ್ಕೆ ನನಗೆ ಬ ಭಾಳ ಸಂತೋಷ ಆಗ್ತಾ ಇದೆ ಈ ಆಸ್ಪತ್ರೆ ಬಡವರಿಗೆ ಸೇವೆ ಅವ್ರ ಕೈಗೆ ನಿಲ್ಕಲಿ ಭಾಳ ಕಡಿಮೆ ಖರ್ಚಿನಲ್ಲಿ ಅವರ ಒಳ್ಳೆ ಗುಣಮಟ್ಟಕ್ಕಾಗಲತ್ತ ನಮ್ಮ ಸರ್ಕಾರದ ಕನಸಾಗಿದೆ ಅದನ್ನು ಇವತ್ತು ನಾವೆಲ್ಲ ತಮ್ಮ ಸಮ್ಮುಖದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಇನ್ನೂ ಹಲವಾರು ಅಲ್ಲಿ ಮಷಿನರಿ ಎಕ್ವಿಪ್ಮೆಂಟ್ ಬರಬೇಕಾಗಿದೆ ಅವು ಹಂತ ಹಂತವಾಗಿ ಇನ್ನೂ ಅಲ್ಲಿ ಸಿಬ್ಬಂದಿಗಳನ್ನು ತುಂಬುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಮಾತನ್ನು ಹೇಳುತ್ತಾ ಈ ಕಾರ್ಯಕ್ರಮ ನಮ್ಮ ಬೆಳಗಾವಿ ಜಿಲ್ಲೆಗೆ ಒಂದು ಹೆಮ್ಮೆ ಕಾರ್ಯಕ್ರಮ ಅಂತೇಳಿ ನನ್ನ ಮಾತು ಸರ್ ನಮಸ್ಕಾರ ಇಲ್ಲ